ಬರಗಾಲದಾಗ ಒಂದಿಷ್ಟು ನೀರು ಸಿಕ್ಕರೆ ಪುಣ್ಯ ಸಿಕ್ಕಂಗಂತ ಅವಾಗ. Thank you sir. Waiter ಭಾಳ ಚಲೋ ನನ್ನ ನಂಬರ್. ಆಧಾರ್ ಕಾರ್ಡ್ ನಡೀತದಲ್ರಿ ಅಂತ. KGF. Hello friends, welcome to Kalaburagi princess Miss Reshma YouTube channel. ನಾನಿವಾಗ ಬಂಗಾರಪೇಟೆದಾಗಿದ್ದೀನಿ. ನೋಡಕತ್ತಿರ್ಬೋದು ನೀವು, ಬಂಗಾರಪೇಟೆ ರೈಲ್ವೆ ಸ್ಟೇಷನ್ದಾಗಿದ್ದೀನಿ. ಯಾಕೆ ಬಂದೀನಿ ಅಂತೇಳಿ ಗೀಸಿಂದ ನಿಮ್ಗೆ ತೋರಿಸ್ತೀನಿ. ಲಾಗ್ನ ಪೂರ ನೋಡ್ರಿ. I love Bangarpet ಅಂತಂದು ಇಲ್ಲಿ ಬೋರ್ಡ್ ಹಾಕ್ಯಾರ ನೋಡ್ರಿ, ಅಷ್ಟು ಮಸ್ತ್. ಇದೆಲ್ಲ ಆ ಕಡೆಗೆ ಐತಿ, ನಮ್ಮ ಕಲಬುರ್ಗಿ ಒಳಗೆ ಐತಿ. ಇದೇನು ಹೊಸದಲ್ಲ, ಹೊಸದು ಇಲ್ಲ ಐತಿ ನೋಡ್ರಿ. ಮನ್ಯಾಗ ತಂದೆ ತಾಯಿಗೆ ಊಟ ಹಾಕದೇ ಇರೋ ಕಾಲ ಇದು. ಅಂಗವಿಕಲರಿಗೆ ಉಚಿತ ಊಟ ಅಂತ ಹೇಳಿ ಹೋಟೆಲ್ದಾಗ ಉಚಿತ ಊಟ ಕೊಡ್ಲತ್ತಾರ ಅಂತ. Great bro, great job, all the best. ನಿಮಗೆಲ್ಲ ಒಳ್ಳೇದಾಗಲಿ. ಬಂದ ತಕ್ಷಣ ನಾವು ಮಾಡಿದ ಕೆಲಸನೇ ಫಸ್ಟ್ ನಾಷ್ಟ. ಬರ್ರಿ ನಾಷ್ಟ ಮಾಡಮ್, ಹೆಂಗದ ಇಲ್ಲಿದ್ದು ಟೇಸ್ಟ್ ಮಾಡ್ತೀನಿ first. Thank you sir. Waiter ಭಾಳ ಚಲೋ ನನ್ನ ನಂಬರ್. ಮಸ್ತ್ ಅದ ಬಿಡ್ರಿ. ಹೆಂಗದ ಅನ್ಕೊಂಡ್ರಿ, ಮಸ್ತ್ ಅದ ರೀ. ಚಲೋ. ಭಾರಿ ಅದ ಇಡ್ಲಿ, ಬಾಯಿಗೆ ಇಟ್ಕೊಂಡ್ರೆ ಕರಗ್ಲತ್ತ. ವಡ ವಡ ಏನೋ ತಿಂದಿಲ್ಲ, ವಡ ಒಂದು ಟೇಸ್ಟ್ ಮಾಡಿ. ವಡ ನೋಡಿದ್ರೆ ಗೊತ್ತಾಗತ್ತೆ ಚಲೋ ಅದ ಅಂತೇಳಿ, ಯಾಕಂದ್ರೆ ಆಯಿಲ್ ಕಾಣಿಸಾಕತ್ತಿಲ್ಲ ಇದ್ರಾಗ. ಬೆಸ್ಟ್ ಅದ. ಬಂಗಾರಪೇಟೆ ಬಸ್ ಸ್ಟ್ಯಾಂಡಿಗೆ ಬಂದ್ವಿ ನಾಷ್ಟ ಮುಗಿಸಿಗೇಸಿಂದ. ಕೆಜಿಎಫ್ ಊರಿಗೆ ಹೋಗೋದೈತಿ, ಬಸ್ಸಿಗೆ ವೆಯ್ಟ್ ಮಾಡ್ಲತ್ತಿದ್ವಿ. ನಮ್ಮ ಕಡೆಗೆ ಗಾಯ್ಸ್, ನಮ್ಮ ಕಡೆಗೆ ಪ್ರೈವೇಟ್ ಬಸ್ಗಳು ನಶಿಸಿ ಹೋಗ್ಯಾವ. ಇಲ್ಲಿ ನೋಡ್ರಿ ಇನ್ನ ಅವ. ಕೆಜಿಎಫ್ ಕೆಜಿಎಫ್ ಅಂತ ಓಡಾಡಕತ್ತಾರ. ನಾವೆಲ್ಲ ಆಧಾರ್ ಕಾರ್ಡ್ ಮಂದಿ, ಸೊ ಅದಕ್ಕೆ ಆಧಾರ್ ಕಾರ್ಡ್ ಸಲ ಅಂದೆ ವೆಯ್ಟ್ ಮಾಡ್ಲತ್ತೀವಿ. ಆಧಾರ್ ಕಾರ್ಡ್ ಬಸ್ ಸಲಂದೆ ವೆಯ್ಟ್ ಮಾಡಕತ್ತಿದ್ದೇವೆ. ಬಕ್ಕುಳವ ಇಲ್ಲಿ ಪ್ರೈವೇಟ್ ಬಸ್ಗಳು. ಗೈಸ್, ಬಸ್ಸಿನಾಗ ಯಾರು ಆಧಾರ್ ಕಾರ್ಡ್ ಹಿಡ್ಕೊಂಡಿಲ್ಲ.
2 KG.
KGF Aadhaar card ನಡೀತದಲ್ರಿ ಅಂತ. ಕೆಜಿಎಫ್ 2.
ಎರಡು ಎರಡು. ಹಾಂ, ಎರಡು.
ನಂದೇ ಅದು.
ಒಂದು ಟಿಕೆಟ್ ಕೊಡಿ ಹಂಗೆ.
ಏನೋ ಕೊಡ್ತೀನಿ ಬಿಡ. ಫೈನಲಿ ಆಧಾರ್ ಕಾರ್ಡ್ ನಡೀತು. ಕನ್ಫ್ಯೂಷನ್ದಾಗಿದ್ದು. ಕರ್ನಾಟಕದಾಗೆ ಬರ್ತದಲ್ಲ ಅಂದ್ರೆ ಈ ಕಡೆಲ್ಲ ಮಂದಿ ತೆಲುಗು ತಮಿಳ ಏನೇನೋ ಮಾತಾಡ್ತಾರೆ. ಸೊ ಹಂಗಾಗಿ ಕನ್ಫ್ಯೂಸ್ ಆಗಿತ್ತು. ಹೆಂಗಾರ ನಡೀತು ನಮ್ಮ ಆಧಾರ್ ಕಾರ್ಡ್, ನಮ್ಮ ಸಿದ್ದರಾಮಯ್ಯ ಕಾರ್ಡ್. ಕಂಡಕ್ಟರ್ ಇದು ವಿಡಿಯೋ ಮಾಡಿ ಯಾಕೆ ತೋರ್ಸ್ಲತ್ತೀನಿ ಅಂದ್ರೆ ಬಸ್ ಸ್ಟ್ಯಾಂಡ್ ಅಂತ ನೋಡ್ರಿ ಇದು ಹಂಗೈತಿ. ಒಂದೆಲ್ಲ ಕುರ್ಚಿನೂ ಇಲ್ಲ, ನಾಲ್ಕು ಅಂಗಡಿನೂ ಚಲೋ ಇಲ್ಲ ಇಲ್ಲಿ. ಬಸ್ಗಳ ಬರೀ ಪ್ರೈವೇಟ್ ಬಸ್, KSRTC ಬಸ್ಗಿನ ಬರೀ ಪ್ರೈವೇಟ್ ಬಸ್ಗಳೇ ಅವ ಇಲ್ಲಿ. ನಮ್ಮ KSRTCದು ಒಂದೇ ಅದ ಬಸ್ ಇಲ್ಲಿ.
ಭಾಳ ಖರಾಬ್ ಅದ ಹಾಲತ್ ಇಲ್ಲಿ. ನಮ್ಮದೇ ಇನ್ನು ಎಷ್ಟೋ ಚಲೋ ಬ್ಯಾಕ್ವರ್ಡ್ ಪ್ರದೇಶಗಳು ಅಂತಾರೆ ನಮ್ಮ ಊರಿಗೆ ಅನ್ನೋರು ನೋಡ್ರಿ ಒಂದ್ಸಲಿ ಇದನ್ನ ನೋಡ್ರಿ, ಈ ಬಸ್ ಸ್ಟ್ಯಾಂಡ್ ನೋಡ್ರಿ ಹೆಂಗದ. ಹಿಂದುಳಿದ ಪ್ರದೇಶಗಳು ಯಾವುದು ಅಂತ ಹೇಳಿ ಗೊತ್ತಾಗ್ತೈತಿ. ಫೈನಲ್ ಆಗಿ ನಾವು ಅಲ್ಲಿಂದ ಐವರಳ್ಳಿಗೆ ನಡ್ಕೊಂಡು ಬಂದೀವಿ. ಐವರಳ್ಳಿಗೆ ಯಾಕೆ ನಡ್ಕೊಂಡು ಬಂದೀವಿ ಅಂತಂದ್ರೆ ಇಲ್ಲಿ ಏನೋ ಒಂದು ಅದ್ಭುತವಾದಂಥ ಗುಡಿ ಅದ ಅಂತ ಹೇಳಿ ಕೇಳ್ಪಟ್ಟಿದ್ದೆವು. ಸೊ ಅದನ್ನ ನೋಡ್ಬೇಕಂತ ಹೇಳಿ ಇಸಿಂದ ಬಂದೀವಿ ನೋಡ್ರಿ ಗೈಸ್. ಆಟೋಗೆ ಬಂದರೆ 20 ರೂಪಾಯಿ ಕೊಟ್ಟು ಬರ್ಬೋದಾಗಿತ್ತು, ಬಟ್ ಈ ನೇಚರ್, ಈ ನೈಸರ್ಗಿಕ ಒಂದು ಇದನ್ನು ಸವಿಯಕ್ಕೆ ಆಗ್ತಿದ್ದಿಲ್ಲ ಅಂತ ಹೇಳಿ ನಾವು ನಡ್ಕೊತ ಬಂದೀವಿ. ಹಾಗಾಗಿ ದಮ್ ಬಂದ ಜರ ಬಂತು ಫೈನಲ್ ಆಗಿ ಗುಡಿ. ತೋರಿಸ್ತೀನಿ. ಭಾಳ ಅದ್ಭುತ ಅದ ಅಂತ ಹೇಳಿ ಕೇಳ್ಪಟ್ಟಿದ್ದೇವೆ ಇಲ್ಲಿ. ಅದರ ಸಲದ ಹೆಂಗದ ನೋಡಮ್ ಅಂತೇಳಿ ನೋಡ್ಲಕ್ಕೆ ಬಂದಿದ್ದೇವೆ. ನೀವು ನೋಡ್ರಿ. ಆದ್ರೆ ಇನ್ಸ್ಟಾಗ್ರಾಮ್ ಒಳಗೆ ವಿಡಿಯೋ ಪೂರ ಹಾಕಿರ್ತೀನಿ ನೋಡಿ ಗೇಸಿಂದ ಒಂದ್ಸಲ ನೀವು ಬರ್ರಿ. ನೇಚರ್ ಮಾತ್ರ ಸಖತ್ತದ ಈ ಕಡೆ, ಅಕ್ಕಪಕ್ಕ ಫುಲ್ ಹಳ್ಳಿ ಅದ ಇದು. 2 ಕಿಲೋಮೀಟ್ರ್ ನಡ್ಕೊಂಡು ಬಂದೇವು ನಾವು ಬಸ್ ಸ್ಟ್ಯಾಂಡ್ ನಿಂತು. ಭಾರಿ ಐತಿ, ಮಜ್ಜಾ ಮಜ್ಜಾ. ಗೈಸ್, ಲೈಫ್ ಒಳಗೆ ಅಂತ ಬಸ್ನಾಗ ಕುಂತಿಲ್ಲ, ಬಟ್ ಇವಾಗ ಕುಂತೀವಿ. ಅದು ಯಾವ ಬಸ್ ಅಂತೀರಿ? ಆಂಧ್ರ ಬಸ್. ಹೆಂಗದ ನೋಡ್ರಿ ಮೇಡಮ್, ನೋಡ್ರಿ ಎಷ್ಟು ಭಾರಿ ಹೇಳಕ್ಕೆ ಮಸ್ತ್ ಐತಿ. ಬಟ್ ನಮ್ಮ ಕರ್ನಾಟಕ ಬಸ್ ಅಷ್ಟು ಮಸ್ತ್ ಇಲ್ಲ. ನಮ್ಮ ಬಸ್ಗಳಿಗೆ, ನಮ್ಮ ಕರ್ನಾಟಕ ಬಸ್ಗಳಿಗೆ ಯಾವುದು ಸರಿ ಸಾಟಿನೇ ಇಲ್ಲ. ಬಸ್ ಅಂತ ಬರಗಾಲದಾಗ ಒಂದಿಷ್ಟು ನೀರು ಸಿಕ್ಕರೆ ಪುಣ್ಯ ಸಿಕ್ಕಂಗಂತ, ಅವಾಗ ಏನೋ ಒಂದು ಏನೋ ಪುಣ್ಯ ಮಾಡಿ ಅನ್ನಂಗಂತ. ನಮಗೀಗ ಅಂತ ಬರಗಾಲದಾಗ ರೈಲ್ವೆ ಸ್ಟೇಷನ್ ಸಿಕ್ಕಂಗಾಗಿದೆ ಕೆಜಿಎಫ್ ಅಂತ. ಈ ಕೆಜಿಎಫ್ದಾಗ ಒಂದು ರೈಲ್ವೆ ಸ್ಟೇಷನ್ ಅದ ನೋಡ್ರಿ ಹೆಂಗದ. ಯಪ್ಪೋ ದೇವ್ರ. ಈ ಸ್ಟೇಷನ್ ಇದು ಎಲ್ಲಿಂದ ಅದ ಏರೋದು ಸ್ಟೇಷನ್. ಇನ್ನ ತೋರಿಸ್ತೀನಿ ನೋಡ್ರಿ. ಇಲ್ಲಿ ರೈಲ್ವೆ ಸ್ಟೇಷನ್ದು ಬೊಕ್ಕಳು ಹಾಲತ್ ಖರಾಬ್ ಐತೆ ನೋಡ್ರಿ. ಇಲ್ಲಿ ಸ್ಟೇಷನ್ ಕ್ರಾಸ್ ಮಾಡಕ್ಕೆ ಒಂದು ಏನಂತಾರೆ ಬ್ರಿಡ್ಜ್ನೂ ಮಾಡಿಲ್ಲ ಅವರು. ಅಪ್ಪಿ ತಪ್ಪಿ ಏನಾರ ಆ ಕಡೆಯಿಂದ ಟ್ರೈನ್ ಬಂತಂದ್ರೆ ಯಾರು ಹೋಗ್ತಿರೋ ಸತ್ರ ಅನ್ಬೇಕು ಅವರು. ಸೊ ನಾವು ಟ್ರೈನಿಗೆ ವೇಟ್ ಮಾಡಕತ್ತೀವಿ. ವೇಟ್ ಮಾಡಿ ಟ್ರೈನ್ದಾಗ ಹತ್ತಿಗೇಸಿಂದ ಬಂದೀವಿ ನೋಡ್ರಿ. ನಂಗೆ ಪೇಷನ್ಸ್ ಇರಲಿಲ್ಲ ಟ್ರೈನ್ ಒಳಗೆ ವೀಡಿಯೋ ಮಾಡೋದು. ಸೊ ಸೀದಾ ಹೋಟೆಲ್ಗೆ ಬಂದ್ವಿ. ಹಸ್ವಾಗ್ಯದ ಅಂತ ಹೇಳಿ ನಾವು ತಂದೂರಿ ರೊಟ್ಟಿ, ನಾನ್ ತಂದೂರಿ ಆ್ಯಂಡ್ ಪಾಲಕ್ ಪನ್ನೀರ್ ಮತ್ತು ರೈಸ್ ಗೀಸ್ ಏನೇನೋ ಆರ್ಡರ್ ಮಾಡಿದ್ವಿ. ತಿನ್ನೇ ತಿಂದ್ವಿ, ತಿನ್ನಿ ತಿಂದ್ವಿ, ಹೊಟ್ಟೆ ತುಂಬ ತಿಂದ್ವಿ. ವೀಡಿಯೋ ಮಾಡೋಷ್ಟು ಪೇಷನ್ಸ್ ಇರಲಿಲ್ಲ. ಆದ್ರೂ ಮಾಡಬೇಕಲ್ಲ ಗಾಯ್ಸ್, ಮಾಡೋಕೆ ಶುರು ಮಾಡಿವಿ ಅಂತಂದಮೇಲೆ ಎಲ್ಲನೂ ಅಡ್ಜಸ್ಟ್ ಮಾಡ್ಕೋಬೇಕಾಗ್ತೈತಿ. ಸೊ ಈಗೀಗ ನಮ್ಗೆ ಇಷ್ಟ ಅನ್ಸಕತ್ತಿ, ನಮ್ಕಿನ್ನ ಮೊದಲು ಮಾಡೋರೆಲ್ಲ ಹೆಂಗೆ ಮಾಡ್ತಿರ್ಬೋದು ಅಲ್ಲ.
ಸೊ ಎಲ್ಲ ಕೆಲಸನೂ ಕಷ್ಟಕರವಾದದ್ದೇ, ಬಟ್ ಇಷ್ಟಪಟ್ಟು ಮಾಡ್ಬೇಕು ಅನ್ನೋದನ್ನ ಕಲ್ತೆ ನಾ ಅಲ್ಲಿ. ಊಟ ಮಾಡಿದ್ವಿ. ಊಟ ಆದಮೇಲೆ ನಾವು ಹೋಗಿದ್ದೆ ಸ್ಯಾಕ್ರೆಡ್ ಓಕ್ ಹಾಸ್ಪಿಟ್ಲಿಗೆ. ಅಲ್ಲಿ ಯಾಕೆ ಹೋಗಿವಿಯಪ್ಪ ಅಂತಂದ್ರೆ, ಲಾಸ್ಟ್ ಟೈಮ್ ನಾವೊಂದು ಇನ್ಸ್ಟಾಗ್ರಾಮ್ ಒಳಗೆ ಒಂದು ವೀಡಿಯೋ ಹಾಕಿದ್ದೆ, ಮೂರು ಮಕ್ಳ ಮೇಲೆ ಅವ್ರ ಚಿಕ್ಕಪ್ಪ ಹಲ್ಲೆ ಮಾಡ್ಯಾರ, ಒಂದು ಮಗು ಸಾವು ಬದುಕಿನ ಮಧ್ಯ ಹೋರಾಡಕತ್ತೈತಿ ಅಂತ ಹೇಳಿ. ನೀವು ಯಾರು ನೋಡಿರಲಿಲ್ಲ ಅಂತಂದ್ರೆ ಇನ್ಸ್ಟಾಗ್ರಾಮ್ ಒಳಗೆ ಐತಿ, ಹೋಗಿ ನೋಡ್ರಿ. ಸೊ ಭಾಳಷ್ಟು ಧನ ಸಹಾಯ ಮಾಡಿದ್ರಿ. ಸೊ ಆ ಅಮೌಂಟ್ನ ಅವ್ರಿಗೆ ಕೊಡ್ಬೇಕಂತೇಳಿ ನಾನು ಅಲ್ಲಿ ಹೋಗಿದ್ದೆ ಗೈಸ್. ಆ್ಯಂಡ್ ಕೊಟ್ಟೆ, ಮಗು ಜೊತೆ ಸ್ವಲ್ಪ ಹೊತ್ತು ಆಟ ಆಡ್ದೆ, ಭಾಳ ಖುಷಿ ಆಯಿತು ಗೈಸ್. ಸೊ ನನ್ನ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ಲತ್ತೀನಿ. ಮುಂದಿನ ಪಾರ್ಟ್ 2 ಒಳಗೆ ನೋಡ್ರಿ. ಇನ್ನು ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ಜಲ್ದಿ ಜಲ್ದಿ ಸಬ್ಸ್ಕ್ರೈಬ್ ಆಗ್ರಿ ಗೈಸ್. ಬಾಯ್.